Hello guys, welcome back to my channel guys. ಇವಾಗ ಎದ್ದಿದ್ದು, ನಿದ್ದೆ ಮಾಡಿದ್ದೆ. ಸೊ ಹಾಗೆ ಗೈಸ್, ಪಕ್ಕಿಯ ಸೌಂಡ್ ಎಲ್ಲ ನೋಡಿ ಅಂತೆ, ಚಿಲಿಪಿಲಿ ಚಿಲಿಪಿಲಿ ಅಂತ ಈವ್ನಿಂಗ್ ಟೈಮ್ ಖುಷಿ ಆಗುತ್ತೆ. ಹಾಗೆ ಗೈಸ್, ವಿಷಯ ಏನಂತ ಹೇಳಿದರೆ, ನಾನು ಎಂತ ಬೆಂಡೆ ಮತ್ತು ಎಟ್ಟಿ ಅಂತ ಹೇಳ್ತಾ ಇದ್ದೆ ಅಲ್ಲ, ಆವಾಗ ಅದೇ ನಿನ್ನೆ ಅಮ್ಮ ಎಟ್ಟಿ ತಂದಿದ್ರು, ಅದರಲ್ಲಿ ಸ್ವಲ್ಪ ನಾನು ಹೇಳಿದೆ ಸಣ್ಣ ಸಣ್ಣ ಎಟ್ಟಿ ಹಾಕೊಂಡು ಬಂದಿದ್ರು ಅಂತೇಳಿ. ಅದನ್ನು ತೆಗೆದು ಮತ್ತೆ ಬೆಂಡೆದು ಮತ್ತೆ ಎಟ್ಟಿದ್ದು ನಾನು ಅದು ರೆಸಿಪಿ ಮಾಡಿದೆ ಗೈಸ್. ನಂಗೆ ತುಂಬಾ ಇಷ್ಟ ಅದು. ಸೊ ಹಾಗಾಗಿ ನಾನು ಅದಕ್ಕೋಸ್ಕರ ವೆಯ್ಟ್ ಮಾಡಿ ವೆಯ್ಟ್ ಮಾಡಿ ಫೈನಲಿ ಅಂತೂ ಆಯಿತು, ಆ ದಿನ ಬಂತು. ತುಂಬಾ ಖುಷಿ ಆಯಿತು, ತುಂಬಾ ಖುಷಿ ಆಯಿತು. ನನಗಂತೂ ತುಂಬಾ ಇಷ್ಟ. ನನಗೆ ನನಗೆ ಇಷ್ಟವಾದದ್ದು ಏನಾದರೂ ಇದ್ದರೆ ಉಂಟಲ್ಲ, ಅದು ನನಗೆ ಮಾಡಲಿಕ್ಕೆ ಸಿಕ್ಕಿದ್ರೆ ನಾ ಅಲ್ಲ ಯಾವುದು ಬೇಕಾದ್ರೂ ಇರಲಿ, ನನಗೆ ತುಂಬಾ ಖುಷಿ ಆಗುತ್ತೆ, ಹ್ಯಾಪಿ ಹ್ಯಾಪಿ ಅಂತ ಫೀಲ್ ಆಗ್ತದೆ. ಸೊ ಹಾಗೆ ಓಕೆ, ಹಾಂ ಹ್ಯಾಪಿ ಹ್ಯಾಪಿ. ಹಾಗೆ ಗೈಸ್, ಇಲ್ಲಿ ಶನ್ಜಮ್, ಹ್ಞೂ ಹ್ಯಾಪಿ ಹ್ಯಾಪಿ ಶನ್ಜಮ್, ಸುಮ್ಮನೆ ಆಯ್ತಾ? ಹಾಂ ಸುಮ್ಮನೆ. ಹಾಗೆ ವಿಷಯ ಏನಂತ ಹೇಳಿದರೆ, ಹ್ಮ್ ಅವಳು ಹಾಗೆ ಇವ ಅವಳು ಕೂಡ ಇವಾಗ ಬೇಗ ಬೇಗ ಹೇಳ್ತಾಳೆ. ಇಲ್ಲ ಅಂತ ಹೇಳಿದ್ರೆ ಅವಳು ಈವ್ನಿಂಗ್ ಮಲಗಿದ್ರೆ, ಅಂದರೆ ಮಧ್ಯಾಹ್ನ ಮಲಗಿದ್ರೆ evening six thirty seven o'clock ಎಲ್ಲ ಆಗುತ್ತೆ. ನಂಗೆ ಅದು ಇಷ್ಟ ಅಲ್ಲ ಆ ಥರ ಅಷ್ಟೊತ್ತಿಗೆಲ್ಲ ಹೇಳುದು. ಅವ ಇವ್ ಮಧ್ಯಾಹ್ನ ಮಲಗಿದ್ರೆ ಒಂದು ಎರಡೂವರೆ ಮೂರು ಗಂಟೆನೇ ಮಲಗಲಿ, ಮಲಗಿದ್ದು ನನಗೆ ಒಟ್ಟು ಒಂದು ಐದು ಗಂಟೆ ಒಳಗೆ ನನಗೆ ಹೇಳ್ಬೇಕು. ಸೊ ಒಳ್ಳೇದು ನಾಲ್ಕು ಗಂಟೆ ಒಳಗೆ ಹೇಳುದು, ನಮ್ಮ ಮಗರಿ ಸಾರಿ ಹಸರು ಬಾಂಗಿಂತ ಮುಂಚೆ ಹೇಳುದು ಒಳ್ಳೇದು ಗೈಸ್. ಮತ್ತೆ ಮಧ್ಯಾಹ್ನ ಕೂಡ ಹಾಗೆ, ಮತ್ತೆ ಬೆಳಗ್ಗೆನೂ ಕೂಡ ಹಾಗೆ ಜಾಸ್ತಿ ಮಲಗಬಾರ್ದು. ನಾನು ಮಲಗ್ತೇನೆ ಗೈಸ್, ಎಂತ ಮಾಡುದು ಅಂದರೆ ಹೇಳಿ ಪ್ರಯೋಜನ ಇಲ್ಲ. ಯಾಕಂತ ಹೇಳಿದರೆ ನೈಟ್ ನಿದ್ದೆ ಸರಿ ಇರುವುದಿಲ್ಲ, ಬೆಳಗ್ಗೆ ಮಲಗಲೇಬೇಕಾಗುತ್ತೆ. ಇವಳು ಕಾಲಿದ ಮೆಟ್ಟು ಕೂಡ ತೆಗ್ದ್ಲು, ಮೊದಲೇ ಶಾರ್ಟ್, ನಾನು ಮತ್ತೆ ಕೂಡ ಶಾರ್ಟ್ ತೋರ್ತೇನೆ. ಹಾಗೆ ಗೈಸ್, ಅದೇ ಎಂತ ಬೆಳಗ್ಗೆ ಕೂಡ ಹಾಗೆ ಜಾಸ್ತಿ ಮಲಗಬಾರ್ದು. ನಾನು ಬೆಳಗ್ಗೆ ಎದ್ದು ನಂದು ಕೆಲಸ ಎಲ್ಲ ಕೂಡ ಆಗ್ತದೆ, ಸ್ವಲ್ಪ ಅರ್ಧ ಕೆಲಸ ಎಲ್ಲ ಆಗುತ್ತೆ. ಮತ್ತೆ ಅದೇ ಬೆಳಗ್ಗೆ ಬೇಗ ಹೇಳ್ತೇನೆ, ಹೇಳಲಿಕ್ಕೆ ಬೇಗನೆ ಹೇಳ್ತೇನೆ. ಮತ್ತೆ ವಾಪಸ್ ಅದೇ ಎಲ್ಲ ಕೆಲಸ ಎಲ್ಲ ಆದ್ಮೇಲೆ ಬಂದು ಮಲಗ್ತೇನಲ್ಲ, ಬಂದ್ಮೇಲೆ ಮಲಗಿದ್ರೆ ವಾಪಸ್ ಮತ್ತೆ ಸಾಮಾನ್ಯರು ಹೇಳುವ ಹೋಗುವಾಗ ಹೇಳ್ತೇನಾ, ಬ್ರೇಕ್ಫಾಸ್ಟ್ ಎಲ್ಲ ಕೊಟ್ಟಲ್ಲ ಆದ್ಮೇಲೆ ವಾಪಸ್ ನಾವು ಬ್ರೇಕ್ಫಾಸ್ಟ್ ಎಲ್ಲ ಮಾಡಿ ನಾನು ಮಲಗ್ತೇನೆ, ಸಂಜೆ ಮಲಗಿರ್ತಲ್ಲ ಅಂತ ಹೇಳಿ. ಮತ್ತೆ ಅದೇ ಮಲಗಿ ಆವಾಗ ಒಂದು ಹೇಳುದು ಅದೇ ಲೆವೆನ್ ತರ್ಟಿಗೆಲ್ಲ ಹೇಳುದು. ಆ ಥರ ಇದ್ರೆ ಓಕೆ, ಆ ಥರ ಏನು ಪ್ರಾಬ್ಲಮ್ ಇಲ್ಲ. ಬಟ್ ನೈಟ್ ಮಲಗಿದವರು ಕಂಟಿನ್ಯೂ ಬೆಳಗ್ಗೆ ಲೇಟ್ ಬೆಳಗ್ಗೆ ಲೇಟ್ ಹೇಳೋದಾದ್ರೆ ಅದು ಒಳ್ಳೇದಲ್ಲ. ಸೊ ಹಾಗೆ ಓಕೆ, ಅಷ್ಟೇ ಅಷ್ಟೇ. ಮತ್ತೆ ಗೈಸ್, ಇವಾಗ ನಂದು ಅದು ರೆಸಿಪಿ ಇದು ನೋಡಿ ಬನ್ನಿ, ಓಕೆ ಹೋಗುವ.
ಹಾಗೆ ಇಲ್ಲಿ ನೋಡಿ, ನಾನು ಬೆಂಡೆ ಎಲ್ಲ ಕಟ್ ಮಾಡಿ ಇಟ್ಟಿದ್ದೇನೆ. ಇದು ಉಂಟಲ್ಲ, ಈ ಥರ ಕಟ್ ಮಾಡಿದರೆ ಸ್ವಲ್ಪ ತಿನ್ನಲಿಕ್ಕೆ ಕೂಡ ಒಳ್ಳೆ ಆಗ್ತದೆ. ಮತ್ತು ಚೆನ್ನಾಗಿ ವಾಶ್ ಮಾಡಿ ಚೆನ್ನಾಗಿ ಡ್ರೈ ಮಾಡಿ ಕಟ್ ಮಾಡಬೇಕು. ಆಮೇಲೆ ಒಂದು ದೊಡ್ಡ ಈರುಳ್ಳಿ, ಮತ್ತು ಒಂದು ಟೊಮೆಟೊ, ಮತ್ತು ಒಂದು ಗ್ರೀನ್ ಚಿಲ್ಲಿ. ಆಮೇಲೆ ನೋಡಿ ಸ್ವಲ್ಪ ಎಟ್ಟಿ, ಇದರಲ್ಲಿ ಎರಡು ದೊಡ್ಡ ಎಟ್ಟಿ ಕೂಡ ಉಂಟು. ಹಾಗೆ ಒಂದು ಬನಲ್ ಇಟ್ಟಿದ್ದೇನೆ. ಯಾವಾಗಲೂ ಹೇಳ್ತೇನಲ್ಲ, ತನ್ನಿ ಡ್ರೈ ಆಗೋ ತನಕ ಬಿಸಿ ಮಾಡಬೇಕು. ಆಮೇಲೆ ಆಯಿಲ್ ಹಾಕಬೇಕು. ನಾನು ಕೊಕೊನೆಟ್ ಆಯಿಲಲ್ಲಿ ಮಾಡ್ತಾ ಇದ್ದೇನೆ. ಯಾಕಂತ ಹೇಳಿದರೆ ಗಾಯ್ಸ್, ನನಗೆ ಕೊಕೊನೆಟ್ ಆಯಿಲಲ್ಲಿ ಫುಡ್ ಮಾಡಿದರೆ ತುಂಬಾ ಇಷ್ಟ. ಸೊ ಹಾಗೆ ಹಾಗೆ ಗೈಸ್, ಫಸ್ಟಿಗೆ ನಾನು ಕಡ್ಗ ಹಾಕಿದ್ದೇನೆ. ಕಡ್ಗ ಹಾಕಿದ ಮೇಲೆ ಬೆಳ್ಳುಳ್ಳಿ ಬೆಳ್ಳುಳ್ಳಿ ಹಾಕಿ ಆದಮೇಲೆ ಉಂಟಲ್ಲ, ಮತ್ತೆ ಅದು ಚೆನ್ನಾಗಿ ಸ್ವಲ್ಪ ಫ್ರೈ ಆದಮೇಲೆ ಅದಕ್ಕೆ ಆನಿಯನ್ ಹಾಕೋದು. ಆನಿಯನ್ ಮತ್ತು ಸಾಫ್ಟ್ ಆಗೋ ತನಕ ಸ್ವಲ್ಪ ಫ್ರೈ ಮಾಡಬೇಕು. ಸಾಫ್ಟ್ ಅಂದರೆ ಕಲರ್ ಚೇಂಜ್ ಆಗಿ ಗೊತ್ತಾಗ್ತದೆ ನಿಮಗೆ. ಸೊ ಆ ಥರ ಆದಮೇಲೆ ನೋಡಿ, ಈ ಥರ ಆದಮೇಲೆ ಮತ್ತೆ ನಾವು ಅದಕ್ಕೆ ಟೊಮೆಟೊ ಹಾಕಬೇಕು. ಟೊಮೆಟೊ ಹಾಕಿ ಆದಮೇಲೆ ಉಂಟಲ್ಲ ಗೈಸ್, ನಾವು ಸಾಲ್ಟ್ ಹಾಕಬೇಕು. ಸಾಲ್ಟ್ ಹಾಕಿಲ್ಲ ಆದಮೇಲೆ ಚೆನ್ನಾಗಿ ಸಾಫ್ಟ್ ಆಗುತ್ತೆ. ಸಾಫ್ಟ್ ಆದಮೇಲೆ ಗ್ರೀನ್ ಚಿಲ್ಲಿ ಹಾಕಿ ಮತ್ತು ಇದೆಂತ ಬೆಂಡೆ ಉಂಟಲ್ಲ ಅದು ಹಾಕಬೇಕು. ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿ ಆದಮೇಲೆ ಎಟ್ಟಿ ಹಾಕಬೇಕು. ಎಟ್ಟಿ ಹಾಕಿ ಕೂಡ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಓಕೆ, ಮತ್ತು ಗೈಸ್, ಯಾರೆಲ್ಲ ನನ್ನ ಚಾನಲ್ ಹೊಸ ವ್ಯೂವರ್ಸ್ ಬೇಗ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಆಮೇಲೆ ಗೈಸ್ ನೋಡಿ, ಸ್ವಲ್ಪ ಮഞ്ഞಳ ಹುಡಿ ಹಾಕಿ ಮತ್ತೆ ಒಂದು ಅರ್ಧ ಗ್ಲಾಸಷ್ಟು ನೀರು ಹಾಕಿ ಚೆನ್ನಾಗಿ ಬಾಯ್ಲ್ ಮಾಡಲಿಕ್ಕೆ ಇಡಬೇಕು. ಇನ್ನು ನೀವು ಹೇಳಬೇಡಿ ñೋಳಿ ñೋಳಿ ಆಗುತ್ತೆ, ಅದಾಗುತ್ತೆ ಇದಾಗುತ್ತೆ ಅಂತ, ಏನೂ ಆಗೋದಿಲ್ಲ. ಒಳ್ಳೆ ಟೇಸ್ಟಿ ಟೇಸ್ಟಿ ಆಗುತ್ತೆ. ಒಂದು ಸತಿ ಟ್ರೈ ಮಾಡಿ ನೋಡಿ. ಇದೊಂದು ಬೆಕ್ಕು ಯಾಕೆ ಈ ಥರ ಮಾಡ್ತದೆ ಗೊತ್ತಿಲ್ಲ ಗೈಸು. ಒಂದು ಎಷ್ಟು ದಿವಸ ಆಯಿತು ಇದೇ ಥರ ಮಾಡೋದು, ಯಾಕೆ ಈ ಥರ ಮಾಡ್ತದೋ ದೇವರಿಗೆ ಗೊತ್ತು. ನೋಡಿ ಎಂಥ ಕಿರಿಕಿರಿ, ಯಾ ಅದಕ್ಕೆ ಮಾತಾಡಲಿಕ್ಕೆ ಬರೋದಿಲ್ಲ, ಅದು ಮಾತಾಡೋದು ಏನೋ ಯಾರಿಗೊತ್ತು. ಹಾಗೆ ಗೈಸ್ ಇಲ್ಲಿ ನೋಡಿ, ಅದು ಚೆನ್ನಾಗಿ ಬಾಯ್ಲ್ ಆಗ್ತಾ ಬಂದಮೇಲೆ ಲಾಸ್ಟಿಗೆ ಉಂಟಲ್ಲ ಅದಕ್ಕೆ ಹುಣಸೆ ರಸ ಹಾಕಬೇಕು. ಅದಕ್ಕಿಂತ ಮುಂಚೆ ಗೈಸ್, ನಿಮ್ಮ ಹತ್ರ ಯಾವುದಾದ್ರೂ ಒಂದು ಚಿಕನ್ ಮಸಾಲ ಪುಡಿಯಾ ಅಲ್ಲ ಕೊರಿಯಂಡರ್ ಪೌಡರ್, ಚಿಲ್ಲಿ ಪೌಡರ್ ಅದೆಲ್ಲ ಸ್ವಲ್ಪ ಸ್ವಲ್ಪ ಹಾಕಬೇಕು. ಗರಂ ಮಸಾಲೆ ಪೌಡರ್ ಅದು ಟೇಸ್ಟಿ ಆಗುತ್ತೆ. ಇಲ್ಲಾಂದರೆ ಡೈರೆಕ್ಟ್ ಯಾವುದು ಚಿಕನ್ ಮಸ ಸುಕ್ಕ ಪುಡಿ ಯಾವುದಾದ್ರು ಒಂದು ಸ್ವಲ್ಪ ಹಾಕಿದರೆ ಸಾಕು. ಒಂದು ಸ್ವಲ್ಪ ಅಂದರೆ ಒಂದು ಕಾಲು ಟೇಬಲ್ ಸ್ಪೂನ್ ಇಲ್ಲಂದರೆ ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಹಾಕಿದರೆ ಸಾಕು. ಆಮೇಲೆ ಸ್ವಲ್ಪ ಹುಣಸೆದು ರಸ ಉಂಟಲ್ಲ ಅದು ಹಾಕಿ ಆದಮೇಲೆ ನೋಡಿ ಚೆನ್ನಾಗಿ ಮಿಕ್ಸ್ ಮಾಡಿ ರೆಡಿ ಗೈಸ್. ಎಷ್ಟು ಟೇಸ್ಟಿ ಆಗುತ್ತೆ.
ಮೊದಲು ಮೊದಲೊಂದು ಬೈಟ್ ಸುಕ್ಕ ಬೆಂಡೆ ಬೆಂಡೆ ಮತ್ತು ಎಟ್ಟಿ ಒಟ್ಟಿಗೆ ಒಳ್ಳೆ ಇಲ್ಲ ಸಖತ್ತಾಗಿದೆ.
ಬೆಳ್ಳುಳ್ಳಿ ಚಂದಾಗಿದೆಯಾ? ಹಾಗೆ ಗೈಸ್, ನೀವು ನನ್ನ ರೆಸಿಪಿ ಎಲ್ಲ ನೋಡಿದ್ರೆ ಅಂತ ಅನಿಸ್ತೇನೆ ಗೈಸ್. ಫೇಸ್ ವಾಶ್ ಎಲ್ಲ ಮಾಡಿ ಬಂದಿದ್ದಷ್ಟೇ. ಹಾಗೆ ಇವಾಗ ಏನಂತೇಳಿ ತುಂಬ ಜನ ನನಗೆ ಗೆಟ್ ರೆಡಿ ವಿತ್ ಮೀ ಮತ್ತೆ ಡೇ ಇನ್ my life ಹ್ಞೂ ಕೊಡು ಮಾಡು, ವ್ಲಾಗ್ ಮಾಡಿ ವ್ಲಾಗ್ ಮಾಡಿ ಅಂತ ಹೇಳ್ತಾ ಇದ್ದೀರಾ. ಇನ್ಶಾಲ್ಲ ಶೋರ್ ಮಾಡ್ತೇನೆ. ಒಂಚೂರು ಬ್ಯುಸಿ ಇದ್ದೇನೆ ಇವಾಗ. ಇನ್ನು ಒಂದು ಎಷ್ಟು ಒಂದು ಎರಡು ಮೂರು ದಿವಸ ಬಿಟ್ಟು ಇನ್ಶಾಲ್ಲ ವ್ಲಾಗ್ ಮಾಡ್ತೇನೆ ಅದು. ಆಮೇಲೆ ಗೈಸ್, ನಾನು ಏನು ಅಷ್ಟೇನು ಈಗ ನೀವು ವ್ಲಾಗಲ್ಲೆಲ್ಲ ನೋಡೋ ಥರ ಏನು ಇದಿಲ್ಲ. ಅಂದರೆ ತುಂಬ ಜನರದ್ದು ವ್ಲಾಗ್ ನೋಡಿರ್ತೀರಲ್ಲ, ಆ ಥರ ಮೇಕಪ್ ಈ ಥರ ಆ ಥರ ನನಗೆ ಇಲ್ಲ. ಮತ್ತು ನಾನು ಆ ಥರ ಮೇಕಪ್ಸ್ ಎಲ್ಲ ಮಾಡೋದೂ ಇಲ್ಲ.
ನಾನು ಮೇಕಪ್ ಎಲ್ಲ ಜಾಸ್ತಿ ಮಾಡೋದಿಲ್ಲ ಗೈಸ್, ಯಾಕಂತ ಹೇಳಿದ್ರೆ ನನ್ನ ಫೇಸಿಗೆ ಆಗುದಿಲ್ಲ. ಸೊ ಹಾಗೆ ಮತ್ತೆ ಮೊದಲಿಂದ ನಾನು ಮೇಕಪ್ ಮಾಡುವುದಿಲ್ಲ, ಯಾಕಂತ ಹೇಳಿದ್ರೆ ಐಲೈನರ್ ಮತ್ತೆ ಲಿಪ್ಸ್ಟಿಕ್ ತಪ್ಪಿಸ್ ತಪ್ಪಿಸುದಿಲ್ಲ. ಬಟ್ ಫೇಸಿಗೆ ಕ್ರೀಮ್ ಕೆಲವೊಂದು ಬ್ರ್ಯಾಂಡ್ ಹಾಕ್ತೇನೆ, ಬಟ್ ಆದ್ರೂ ಕೂಡ ನನಗೆ ಆಗುದಿಲ್ಲ. ಸೊ ಹಾಗಾಗಿ ನಾನು ಫೇಸಿಗೆ ಜಾಸ್ತಿ ಅಂತ ಕ್ರೀಮ್ ಹಾಕ್ಲಿಕ್ಕೆ ಹೋಗುದಿಲ್ಲ. ಎಂತ ಫೌಂಡೇಶನ್ ಅದೆಲ್ಲ ಹೇಳಿದ್ದು ನಾನು. ಹಾಗೆ ಹಾಗೆ ಗೈಸ್ ಲಿಪ್ಸ್ಟಿಕ್ ಮತ್ತು ಐಲೈನರ್ ಮಿಸ್ ಮಾಡೋದಿಲ್ಲ, ಅದು ಮಾತ್ರ ಹಾಕ್ತೇನೆ. ಬಟ್ ಇವಾಗ ನನಗೆ ಇವಾಗ ರೀಸೆಂಟ್ಲಿ ಆಗಿ ಎಲ್ಲ ಕೆಲವೊಂದು ಪ್ರಾಡಕ್ಟ್ ಗೊತ್ತಾಗಿದೆ, ಇನ್ಶಾ ನಾನು ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತೇನೆ. ಯಾರಿಗೆಲ್ಲ ಆಯಿಲಿ ಸ್ಕಿನ್, ಸೆನ್ಸಿಟಿವ್ ಸ್ಕಿನ್ ಇದೆ, ಮೇಕಪ್ ಮಾಡಿದ್ರೆ ಹಾಗೆ ಆಗುತ್ತೆ ಹೀಗೆ ಆಗುತ್ತೆ ಅಂತ ಹೇಳುವವರೆಗೆ ಇನ್ಶಾಲ್ಲ ನಾನು ಅದು ಶೇರ್ ಮಾಡ್ತೇನೆ, ನಿಮಗೂ ಕೂಡ ಯೂಸ್ ಆಗಲಿ ಅಂತ ಹೇಳಿ. ಓಕೆ, ಆಮೇಲೆ ಹಾಗೆ ಗೈಸ್ ನೀವು ರೆಸಿಪಿ ನೋಡಿದ್ರೆ ಅಂತ ಎನಿಸ್ತೀನಿ, ಇಷ್ಟವಾದರೆ ನೀವು ಕೂಡ ಟ್ರೈ ಮಾಡಿ, ತುಂಬಾನೇ ಚೆನ್ನಾಗಾಗುತ್ತೆ, ತುಂಬಾನೇ ಟೇಸ್ಟಿ ಕೂಡ ಆಗುತ್ತೆ. ನನಗೆ ತುಂಬಾನೇ ಇಷ್ಟ. ಮಧ್ಯಾಹ್ನ ಎಲ್ಲ ಸೂಪರ್ ಆಗುತ್ತೆ. ಸೊ ಮಧ್ಯಾಹ್ನ ಈ ಕഞ്ഞಿ ಎಲ್ಲ ಇರುತ್ತಲ್ಲ, ಎಂತ ಕഞ്ഞಿ ಅಂತ ಹೇಳಿ, ಗಂಜಿ ಊಟ, ಗಂಜಿ ಊಟ ಗಂಜಿ ಊಟ ಕೇಳಿದ್ರೆ ಹೋಟ್ಲಲ್ಲೆಲ್ಲ ಇರ್ತದೆ ಗಂಜಿ ಊಟ. ಸೊ ಉಪ್ಪು ಕರಿ ಕഞ്ഞಿ ಅಂತೆಲ್ಲ ಹೇಳ್ತಿರಲ್ಲ, ಸೊ ಹಾಗೆ ಓಕೆ, ಹಾಗೆ ಒಳ್ಳೆ ಟೇಸ್ಟ್ ಆಗುತ್ತೆ, ತುಂಬಾನೇ ಟೇಸ್ಟಿ ಆಗುತ್ತೆ. ಸೊ ಗೈಸ್ ನೀವು ಕೂಡ ಟ್ರೈ ಮಾಡಿ, ಒಂದ್ಸಲ ಮಾಡಿ ನೋಡಿ, ತುಂಬಾನೇ ಒಳ್ಳೆ ಆಗುತ್ತೆ. ಪುಳಿ ಪುಳಿಯಾಗಿ ಚೆನ್ನಾಗಿ ಟೇಸ್ಟ್ ಆಗುತ್ತೆ. ಮತ್ತೆ ಜಾಸ್ತಿ ಪುಳಿ ಹಾಕ್ಬಾರ್ದು, ಟೊಮೆಟೊ ಎಲ್ಲ ಹಾಕಿರ್ತೇವಲ್ಲ, ಸೊ ಹಾಗೆ. ಮತ್ತೆ ಸಲ್ಮಾನ್ರಿಗೆ ತುಂಬಾನೇ ಇಷ್ಟ ಆಗಿದೆ. ಸ್ಪೆಷಲಿ ಸಲ್ಮಾನ್ರಿಗೆಲ್ಲ ಕೆಲವೊಂದು ಐಟಮ್ಸ್ ಅಷ್ಟು ಇಷ್ಟ ಆಗೋದಿಲ್ಲ, ತುಂಬಾನೇ ಕಡಿಮೆ. ಬಟ್ ಸಲ್ಮಾನ್ ಅವ್ರಿಗೆ ಇಷ್ಟ ಆದ್ರೆ ಅಂತೂ ಮತ್ತೆ ಅವರು ಅದನ್ನು ಜಾಸ್ತಿ ಜಾಸ್ತಿ ತಿಂತಾರೆ. ಸೊ ಹಾಗೆ ಓಕೆ. ಮತ್ತೆ ಗೈಸ್ ನಿಜ ಹೇಳ್ತೇನೆ, ತುಂಬಾನೇ ತುಂಬಾನೇ ಕಷ್ಟ ಆಗ್ತಾ ಇದೆ vlog ಮಾಡ್ಲಿಕ್ಕೆ. ಯಾಕಂತ ಹೇಳಿದ್ರೆ ರಿಂಗ್ ಲೈಟ್ ಇಲ್ಲ, ಮತ್ತೆ ಸ್ಟ್ಯಾಂಡ್ ಇಲ್ಲ, ಎಂತೆಲ್ಲ ಎಲ್ಲವೂ ಶನ್ಸ ಕಟ್ ಮಾಡಿ ಹಾಳು ಮಾಡಿ ಹಾಕಿದಾಳೆ. ಓಕೆ ವೆಯ್ಟ್. ಹಾಗೆ ಗೈಸ್ ತುಂಬಾನೇ ಕಷ್ಟ ಆಗ್ತಿದೆ vlog ಮಾಡ್ಲಿಕ್ಕೆ. ನನ್ಗೆ ಒಂದೊಂದ್ಸತಿ ಅನಿಸುತ್ತೆ ಯಾಕೆ ಮಾಡ್ಲೇಬಾರ್ದು ಅಂತಲೂ ಕೂಡ ಅನಿಸುತ್ತೆ. ಯಾಕಂತ ಹೇಳಿದ್ರೆ ನಾನು ಅದೇ ಹೇಳುದು, ಅದಕ್ಕೆ ಅಮೌಂಟ್ ಹಾಕಿ ನಾವು ತರ್ತೇವೆ ಇಷ್ಟಪಟ್ಟು, ಸೊ ಅದು ಹಾಳಾಗುವಾಗ ತುಂಬಾನೇ ಬೇಜಾರಾಗುತ್ತೆ, ತುಂಬಾನೇ ನನಗೆ ಬೇಜಾರಾಯಿತು. ಮತ್ತೆ ಎಂತ ಮಾಡ್ಲಿಕ್ಕಿಲ್ಲ, ಸಣ್ಣ ಸಣ್ಣ ಮಕ್ಕಳಿದ್ರೆ ಅದು ಹಾಗೆ, ನಾವು ಜಾಗ್ರತೆ. ನನಗೆ ಮತ್ತೆ ಜಾಸ್ತಿಯಾಗಿ ಏನೋ ಈಗ ಹೇಳುದು, ನಾನೇ ಒಂದು ಏನಾದರೂ vlog ಮಾಡುವ ಅಂತ ಹೇಳಿದ್ರೆ, ಶೂಟ್ ಮಾಡುವ ಅಂತ ಹೇಳಿದ್ರೆ ಎಲ್ಲೂ ಒಂದು ಇಟ್ಟು ಮಾಡುವ ಹಾಗೆ ಒಂದು ವ್ಯವಸ್ಥೆ ಕೂಡ ಇಲ್ಲ. ಸೊ ಹಾಗಿರುವಾಗ ಉಂಟಲ್ಲ, ಅದಕ್ಕೆ ನಾನು ತುಂಬಾನೇ ಡಿಲೇ ಡಿಲೇ ಮಾಡ್ತಾ ಇದ್ದೇನೆ vlog ಎಲ್ಲ, get ready with me, day in my life, so ಅದೆಲ್ಲ ಹಾಗೆ ಅದೆಲ್ಲ ಮಾಡ್ಬೇಕಂತ ಹೇಳಿದ್ರೆ ಎಲ್ಲಾದ್ರೂ ನಾನು ಹೀಗೇನೆ ಕೈಯಲ್ಲಿ ಇಟ್ಕೊಂಡು ಶೂಟ್ ಮಾಡಿದ್ರು ಕೂಡ ಚೆನ್ನಾಗಾಗೋದಿಲ್ಲ. ಸೊ ಅದಕ್ಕೋಸ್ಕರ ಬಟ್ ಆದ್ರೂ ಟ್ರೈ ಮಾಡ್ತೇನೆ. ಮತ್ತೆಂತ ಮಾಡುದು, ಶನ್ಸನಿಗೆ ಒಂದು ಹೊಡೆಯುವಾಗಿಲ್ಲ, ಯಾಕಂತ ಹೇಳಿದ್ರೆ ಶನ್ಸ ಸಣ್ಣ ಮಗು, ದೊಡ್ಡ ಮಕ್ಕಳು ಮಾಡಿದ್ರೆ ಆದ್ರೆ ಒಂದು ಪೆಟ್ಟಾದ್ರೂ ಕೊಡ್ಬೋದು, ಯಾಕೆ ಈ ತರ ಮಾಡಿದೆ ಅಂತ ಹೇಳಿದ್ರೆ. ಆ ಪಾಪುಗೆ ಎಂತ ಗೊತ್ತುಂಟು, ಅದಕ್ಕೆ ಎಂತದೂ ಗೊತ್ತಿಲ್ಲ. ನಾವು ಎಂತ ಕೊಟ್ರು ಕೂಡ ಅದು ಹಾಳು ಮಾಡ್ತದೆ, ಯಾಕಂತ ಹೇಳಿದ್ರೆ ಅದು ಸಣ್ಣ ಮಗು. ಸೊ ಹಾಗಿರುವ ಎಂತದ್ದು ಗೊತ್ತಿಲ್ಲ ಗೈಸ್, ಅದೊಂದು ಬೆಕ್ಕು ಎಂತಕ್ಕೊಂಥರ ಒಂಥರ ವಿಚಿತ್ರ ತರ ಕೂಗುದು, ಅದು ಎಂತಂತಾನೆ ಗೊತ್ತಾಗ್ತಿಲ್ಲ. ನಾನು ಹಂಗೆ ಮಗು ಮರ್ಕಿದ್ದಾಗೆ ಸೌಂಡ್ ಇತ್ತು, ಅದಕ್ಕೆ ನಾನು ಗೈಸ್, ನಿಜ ಹೇಳ್ತೇನೆ, ಒಬ್ಬೊಬ್ಬಳೇ ಇದ್ರೆ ಒಬ್ಬೊಬ್ಬಳೇ ಇದ್ರೆ ಹಾರ್ಟ್ ಅಟ್ಯಾಕ್ ಬಂದ್ಬಿಡುತ್ತೆ. ಸೊ ಅಂದ್ರೆ ಇದು ಎರಡು ಮೂರು ಸತಿ ಕೇಳಿದೆ ಅಲ್ಲ, ಸೊ ಹಾಗಾಗಿ ಸಹ ಭಯ ಇಲ್ಲ. ಇಲ್ಲಾಂದ್ರೆ ಇಷ್ಟಾಗ ಓಡ್ತಿದ್ದೆ ನಾನು. ಹ್ಮ್ ತುಂಬಾನೇ ಭಯ ಆಗುತ್ತೆ. ಒಂಥರ ಒಂಥರ ಸೌಂಡ್ ಗೈಸ್, ಭಯಾನಕವಾದ ಸೌಂಡ್ ಕೇಳಿ ನಿಮಗೆ ಕೂಡ. ನಿಜ ಹೇಳ್ತೇನೆ, ನಾನು ಮಗುವೆ ಮರ್ಕಿದಂತ ಎನಿಸಿದ್ದೇನೆ ಫಸ್ಟಿಗೆ. ಸೊ ಹಾಗೆ ನನಗೆ ತುಂಬಾನೇ ಭಯ ಇತ್ತು. ಬಟ್ ಈ ಬೆಕ್ಕು ಎಂತಂತಾನೆ ಗೊತ್ತಿಲ್ಲ, ಒಂಥರ ದಿವಸನೂ ಹೀಗೆ ಒಂದ್ ಎರಡು ಮೂರು ದಿವಸ ಆಯ್ತು ಹೀಗೇನೆ ಕಲ್ಕುದು, ಎಂತ ಗೊತ್ತಿಲ್ಲ, ಯಾಕೆ ಈ ತರ ಮಾಡ್ತದೋ ಸಾವು ಗೊತ್ತಿಲ್ಲ ನನಗೆ. ನಿಜ ಹೇಳ್ತೇನೆ, ಆ, ಎಲ್ಲಾದ್ರೂ ಒಬ್ಳೆ ಇದ್ದಾಗ ಎಲ್ಲಾದ್ರೂ ತುಂಬ ಜನ, ಈಗ ಅವಾಗ ಎಷ್ಟು ಏಳುವರೆ ಎಷ್ಟಾಯ್ತು, ಇಲ್ಲಾಂದ್ರೆ ಒಂದು ಹತ್ತು ಹನ್ನೊಂದು ಗಂಟೆ ರಾತ್ರಿಗಳು ಈ ಥರ ಮಾಡಿದ್ರೆ ಎಂತ ಇಲ್ಲ, ನಾನು ಓಡಿದೆ. ಸೊ ಹಾಗೆ ಹಾಗೆ ಗೈಸ್ ಇನ್ಶಾಲ್ಲ ಮಾಡುವ. ಮತ್ತೆ ಅದೇ ಹ್ಮ್, ಇವಾಗ ಎಂತ ಅಂತ ಹೇಳಿದ್ರೆ ಆ, ನೋಡುವ, ಪರ್ಚೇಸ್ ಮಾಡ್ಬೇಕಂತ ಇದ್ದೇನೆ, ನೋಡುವ. ನನಗೆ ಬೇಡ ಬೇಡ, ಕೀಲ್ ಬಂಡ ಬೇಡ. ಹಾಗೆ ಗೈಸ್ ಓಕೆ, ಇನ್ಶಾಲ್ಲ ವ್ಲಾಗ್ ಇಷ್ಟವಾದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಆದಷ್ಟು ಜನರಿಗೆ ಶೇರ್ ಮಾಡಿ. ಓಕೆ ಗೈಸ್, ಬೆಕ್ಕನ್ನು ಓಡಿಸ್ತೇನೆ, ಯಾಕಂತ ಹೇಳಿದರೆ ಇವಾಗ ಅಲ್ಲಿ ಇದ್ದರೆ ಮತ್ತೆ ಜಾಸ್ತಿನೇ ಅದು ಕಲ್ಕ್ತಾ ಇರ್ತದೆ. ಸೊ ಓಡಿಸಿದ್ರೆ ಮತ್ತೆ ಸುಮ್ಮನೆ ಸೈಲೆಂಟ್ ಆಗ್ಬೋದು, ಇಲ್ಲಾಂದ್ರೆ ಅದು ಅದು ಹೊಡ್ಕೊಂಡು ಮತ್ತೆ ಎಂತೆಲ್ಲ ಆದರೆ ಮತ್ತೆ ಯಾರಿಗೆ ಬೇಕು, ಅದನ್ನು ನೋಡುವಾಗಲೇ ಬೇಜಾರಾಗುತ್ತೆ. ಸೊ ಅದಕ್ಕೆ ಪ್ರಾಣಿ ವಸ್ತುಗೆ ಎಂತ ಗೊತ್ತಿರುತ್ತೆ. ಸೊ ಹಾಗೆ ಅದನ್ನು ಸ್ವಲ್ಪ ಸ್ವಲ್ಪ ಜೋರು ಮಾಡಿ ಕಳಿಸುವ, ಅದು ದೂರ ಓಡಲಿ, ಓಡಿದಾಗ ಅದು ಸಮಾಧಾನದಿಂದ ಇರ್ಬೋದು. ಸೊ ಹಾಗೆ ಹಾಗೆ ಗೈಸ್, ಇವತ್ತಿನ ವ್ಲಾಗ್ ಇಷ್ಟವಾದರೆ please subscribe, support and share. Bye bye.